ವಿದ್ಯಾರ್ಥಿಗಳ, 9ನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ ವೃತ್ತಗಳನ್ನು ನೋಡೋಣ. ವೃತ್ತಗಳಲ್ಲಿ ನಾವು ಹಿಂದಿನ ವಿಡಿಯೋಗಳಲ್ಲಿ ಪ್ರಮೇಯ 12.7ರ ತನಕನೂ ಕೂಡ ಸಾಧನೆಯನ್ನು ಮಾಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥದ್ದು ಅಂದರೆ ಪ್ರಮೇಯ 12.8ನ್ನು ನಾನು ತಗೊಂಡಿದ್ದೀನಿ. ಒಂದು ಕಂಸದಿಂದಾಗಿ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟ ಕೋನವು ಅದೇ ಕಂಸದಿಂದ ವೃತ್ತದ ಇತರೆ ಯಾವುದೇ ಬಿಂದುವಿನಲ್ಲಿ ಏರ್ಪಟ್ಟ ಕೋನದ ಎರಡರಷ್ಟಿದೆ ಅಂತಂದೇಳಿ ಸಾಧನೆ ಮಾಡಿ ಅಂತ ಕೇಳಿದ್ದಾನೆ. ಇದರಲ್ಲಿ ನಾನು ಮೂರು ಪ್ರಕರಣಗಳನ್ನು ತಗೊಂಡಿದ್ದೀನಿ, 1, 2 ಮತ್ತು 3. ಇಲ್ಲಿ ಮೂರು ಪ್ರಕರಣಗಳಲ್ಲಿ ಮೊದಲನೇ ಪ್ರಕರಣ ಇರ್ತಕ್ಕಂಥದ್ದು ಇದು ನಮಗೆ ಲಘು ವೃತ್ತಖಂಡದ ಕಂಸದ ಮೇಲೆ ಏರ್ಪಟ್ಟಿರ್ತಕ್ಕಂಥದ್ದು. ಇದು ನಮಗೆ ಎರಡನೇ ಪ್ರಕರಣ ಇರ್ತಕ್ಕಂಥದ್ದು ಅರ್ಧ ವೃತ್ತದ ಪ್ರಕರಣಗಳಲ್ಲಿ ತಗೊಂಡಿರ್ತಕ್ಕಂಥದ್ದು. ಇನ್ನೊಂದು ಮೂರನೇದು ಅಧಿಕ ವೃತ್ತ ಕಂಸದಿಂದ ಏರ್ಪಟ್ಟಿರ್ತಕ್ಕಂಥ ಪ್ರಕರಣದ್ದು. ಇದನ್ನು ನಾವು ತಗೋಬೇಕಾಗಿರ್ತಕ್ಕಂಥದ್ದು. ಇದರಲ್ಲಿ ಈ ಮೂರು ಪ್ರಕರಣಗಳಲ್ಲಿ ನಾವು ಏನು ತೋರಿಸ್ಬೇಕಂದ್ರೆ, ಒಂದು ಕಂಸದಿಂದ ವೃತ್ತ ಕೇಂದ್ರದಲ್ಲಿ ಅಂದರೆ ಓ ಬಿಂದುವಿನಲ್ಲಿ ಏರ್ಪಟ್ಟಿರ್ತಕ್ಕಂಥ ಕೋನವು ಅದೇ ಕಂಸದಿಂದ, ಅಂದರೆ ನಾವಿಲ್ಲೇನು ತಗೊಂಡಿದ್ದೀವೋ ಆ ಕಂಸದಿಂದ, ಇದನ್ನು ನಾನು PQO, ಹಾಗೆಯೇ ಇದು ಅರ್ಧ ವೃತ್ತದ್ದು ಕೂಡ PQA, ಹಾಗೆಯೇ ಇದು ಕೂಡ PQA. ಇಲ್ಲಿ ನಾವು ಈ ಮೂರು ಕಂಸಗಳನ್ನು, ಫಸ್ಟ್ನೇದು ನಮ್ಮದು ಈ ಕಂಸದಲ್ಲಿರ್ತಕ್ಕಂಥದ್ದು ಏನಿದೆಯೋ ಈ POQ ಕೋನ, PA ಕೋನ. ಈ PA ಕೋನದ ಅಂದರೆ ಆ್ಯಂಗಲ್ POQ ಅಂತಕ್ಕಂಥದ್ದು ಎರಡು ಆ್ಯಂಗಲ್ PAQಗೆ ಸಮನಾಗಿರ್ತಕ್ಕಂಥದ್ದು ಅಂತಂದೇಳಿ ತೋರಿಸ್ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಈ ಅಳತೆಯನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ಮೊದಲನೇದಾಗಿ ಎರಡು ತ್ರಿಭುಜಗಳನ್ನು ತಗೋಣ. ಒಂದು PA POQ ಒಂದು, ಇನ್ನೊಂದು ನೆಕ್ಸ್ಟನ್ನು ನಾವು ತಗೊಳ್ಳೋದಾದರೆ ಈ ಕಡೆ ಇರ್ತಕ್ಕಂಥದ್ದು ಇನ್ನೊಂದು ತ್ರಿಭುಜ, ಇದರ ಮೇಲೆ ನಾವು ತಗೊಳ್ಳೋಣ. ಹೀಗೆ ತಗೋಬೇಕಾಗಿರ್ತಕ್ಕಂಥದ್ರಲ್ಲಿ ಮೊದಲನೇದು ಪ್ರಕರಣ ಒಂದರಲ್ಲಿ PQ ಕಂಸ ಏನಿದೆಯೋ ಇದು ಲಘು ಕಂಸ, ಇದರ ಮೇಲೇ ನಾವು ಕೋನವನ್ನು ತಗೊಳ್ಳೋಣ. ಹಾಗಾದರೆ ಮೊದಲನೇ ಪ್ರಕರಣದಲ್ಲಿ ಕೊಟ್ಟಿರ್ತಕ್ಕಂಥ ಅಂಶ ಏನಿದೆ, ದತ್ತ ಓ ವೃತ್ತ ಕೇಂದ್ರವನ್ನು ವೃತ್ತವು ಹೊಂದಿದೆ. ಅಥವಾ ಇನ್ನು ಬೇರೆ ರೀತಿಯಾಗಿ ಕೂಡ ಬರ್ಕೋಬೋದು. ಹಾಗೆಯೇ ಸಾಧನೀಯ ತಗೊಂಡ್ರೆ, ಸಾಧನೀಯದಲ್ಲಿ angle POQ is equal to 2 angle PAQ. Angle POQ ಅಂತಕ್ಕಂಥದ್ದು PAQನಲ್ಲಿ. ನಾನು ಇದನ್ನು ತೋರಿಸ್ಬೇಕು ಅಂದರೆ ರಚನೆಯನ್ನು ಮಾಡ್ಕೋಬೇಕು. ರಚನೆಯನ್ನು ಆಲ್ರೆಡಿ ನಾನು ಮಾಡಿದ್ದೀನಿ. ಇಲ್ಲಿ ಮಾಡಿರ್ತಕ್ಕಂಥದ್ದು ಏನಪ್ಪ ಅಂದರೆ AO ಅನ್ನು ಸೇರಿಸಿ ಹಾಗೂ ಇದನ್ನು ಇಲ್ಲೇನು ರೇಖೆ ಹೇಳ್ಕೊಂಡಿದ್ದೀವಿ ಅಂದರೆ ಇದನ್ನು ಬಿ ಅಂತ ಇಟ್ಕೊಳ್ಳೋಣ. ಬಿವರೆಗೆ ವೃದ್ಧಿಸಿದೆ. ಇದಾಯ್ತಕ್ಕಂಥದ್ದು. ಹಾಗಾದರೆ ಸಾಧನೆ ಏನು? ಸಾಧನೆಯನ್ನು ನಾವು ತಗೊಳ್ಳೋಣ. ಸಾಧನೆಯಲ್ಲಿ ತ್ರಿಭುಜ AOP, ಇದನ್ನು ಸರಿಯಾಗಿ ಬರ್ಕೊಳ್ತೀನಿ. AOP, Tribhuja AOPಯಲ್ಲಿ ಏನು ಕೊಟ್ಟಿರ್ತಕ್ಕಂಥದ್ದು ಏನು? OA OP, OA is equal to OP, ಇವೆರಡೂ ಕೂಡ ಒಂದೇ ವೃತ್ತದ ತ್ರಿಜ್ಯಗಳು. ನೆಕ್ಸ್ಟ್ ಹಾಗೆಯೇ ಇದನ್ನೇನು ಮಾಡ್ಕೊಳ್ಳೋಣ, ಇಲ್ಲಿ ಆ್ಯಂಗಲ್ 1, ಆ್ಯಂಗಲ್ 2, ಈ ಕಡೆ ಕೋನ ಇರ್ತಕ್ಕಂಥದ್ದನ್ನು ಆ್ಯಂಗಲ್ 3, ಆಮೇಲೆ ಆ್ಯಂಗಲ್ 4, ಇದು ಆ್ಯಂಗಲ್ 5, ಈ ಕಡೆ ಕೋನ ಇರ್ತಕ್ಕಂಥದ್ದು ಆ್ಯಂಗಲ್ 6 ಅಂತ ಇಟ್ಕೊಳ್ಳೋಣ. ಇಲ್ಲಿ ಎರಡು ಒಂದನೇ ತ್ರಿಭುಜದಲ್ಲಿ ತ್ರಿಭುಜ AOPಯಲ್ಲಿ OA ಮತ್ತು OP ಎರಡೂ ಸಮನಾಗಿರೋದ್ರಿಂದ ಅದೇನಾಗುತ್ತೆ ನಮಗೆ ಸಮದ್ವಿಬಾಹು ತ್ರಿಭುಜ ಆಗ್ತಕ್ಕಂಥದ್ದು. ಅಂದರೆ OAP ಈ ಕೋನ ಈ ಕೋನ ಎರಡೂ ಕೋನಗಳು ಒಂದಕ್ಕೊಂದು ಸಮ. ಯಾಕೆಂದರೆ ಅಪೋಸಿಟ್ ಆಗಿರ್ತಕ್ಕಂಥದ್ದು, ಅಭಿಮುಖ ಬಾಹುಗಳಿಗೆ ಅಭಿಮುಖ ಕೋನಗಳು ನಮಗೆ ಸಮದ್ವಿಬಾಹು ತ್ರಿಭುಜದಲ್ಲಿ ಬರ್ತಕ್ಕಂಥದ್ದು. ಅದರಿಂದ angle 1 is equal to angle 2, ಇದು ಸಮದ್ವಿಬಾಹು ತ್ರಿಭುಜದ ಸಮ ಕೋನಗಳು.
ಅದರಿಂದ angle 1 is equal to angle 2 ಆಯಿತು. ಇದನ್ನು 1 ಅಂತ ಇಟ್ಕೊಳ್ಳೋಣ. ಹಾಗಾದರೆ ಇಲ್ಲಿರ್ತಕ್ಕಂಥದ್ದು angle 3 is equal to angle 1 plus angle 2. ಇದು ಬಾಹ್ಯ ಕೋನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಕೋನ angle 3, angle 1, angle 2 ಬಾಹ್ಯ ಕೋನ. ಬಾಹ್ಯ ಕೋನ ಅಂದರೆ ಅಂತರಾಭಿಮುಖ ಕೋನಗಳು, ಬಾಹ್ಯ ಕೋನಕ್ಕೆ ಅಂತರಾಭಿಮುಖ ಕೋನಗಳ ಮೊತ್ತವು ಸಮನಾಗಿರುತ್ತದೆ ಅಂತಕ್ಕಂಥದ್ದು ತ್ರಿಭುಜಗಳಲ್ಲಿ ಬರ್ತಕ್ಕಂಥ ಪ್ರಮೇಯ. ಅದನ್ನು ನಾನು ಉಪಯೋಗಿಸ್ಕೊಂಡಿದ್ದೀನಿ. ಇದರಲ್ಲಿ angle 3 is equal to angle 1 plus angle 2 ಆದರೆ ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ. Angle 3 is equal to ನಮಗೆ ಬೇಕಾಗಿರೋದು 2 ಇರೋದ್ರಿಂದ, 1 2ಕ್ಕೆ ಸಮ ಇರೋದ್ರಿಂದ angle 2 plus angle 2 ಯಾವುದರಿಂದ? 1ರಿಂದ ನಾವು ತಗೊಂಡಿರ್ತಕ್ಕಂಥದ್ದು. ಹಾಗಾದರೆ angle 3 is equal to 2 angle 2 ಆಯಿತು. ಇದನ್ನು 2 ಅಂತ ತಗೊಳ್ಳೋಣ. ನೆಕ್ಸ್ಟ್ ಅಂತ ಅದೇ ರೀತಿ AOQ, Tribhuja AOQನಲ್ಲಿ OA is equal to OQ, same ಅದೇ ರೀಸನ್ ಬರ್ತಕ್ಕಂಥದ್ದು ತ್ರಿಜ್ಯಗಳು. ಹಾಗೆಯೇ angle 3 is equal to angle 4, ಇದು ಕೂಡ ಯಾವುದು? ಸಮ ಬಾಹುಗಳಿಗೆ ಅಭಿಮುಖ ಕೋನಗಳು ಸಮ, ಅಥವಾ ಅಭಿಮುಖ ಬಾಹುಗಳಿಗೆ ಅಭಿಮುಖ ಕೋನಗಳು ಸಮ ಅಂತಲೂ ತಗೋಬೋದು. Angle 3 is equal to angle 4, ಇದನ್ನು 3 ಅಂತ ಇಟ್ಕೊಳ್ಳೋಣ. ಹಾಗಾದರೆ angle 6 is equal to angle 3 plus angle 4, same reason ಬಾಹ್ಯ ಕೋನ. ಅಲ್ಲಿಗೆ angle 6 is equal to angle ಏನು ತಗೊಳ್ಳೋಣ ಇದರಲ್ಲಿ? 5, sorry, angle 1 2 3 4 5 ಇರ್ತಕ್ಕಂಥದ್ದು, ಇಲ್ಲಿ ಬರ್ತಕ್ಕಂಥದ್ದನ್ನು ತಗೊಳ್ಳೋಣ. 3 ಆಗಿದೆ, 4 ಆಗಿದೆ, 5, ಇದು 5. Angle 5 plus angle 5, ಇಲ್ಲಿ ಇರ್ತಕ್ಕಂಥದ್ದು ಆ್ಯಂಗಲ್ 5. ಅಲ್ಲಿಗೆ ನಮಗಿದೇನು ಸಿಗುತ್ತೆ? Angle 6 is equal to angle 5 plus 5 ಅಂತ ತಗೊಳ್ಳೋದಾದರೆ angle 6 is equal to 2 angle 5 ಆಯಿತು. ಇದನ್ನು ನಾವು 5 ಅಂತ ಇಟ್ಕೊಳ್ಳೋಣ. ಈಗ 2 ಮತ್ತು 5ನ್ನು ಕೂಡಿಬಿಡೋಣ. 2 ಪ್ಲಸ್ 5ನ್ನು ಕೂಡಿದಾಗ angle 3 plus angle 6, 2 angle 2, 2 angle 5. 3 plus 6 ಅನ್ನು ಇಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ 3 6 POQ, angle POQ is equal to ಎರಡು ಕಾಮನ್ ತಕ್ಕಂದ್ರೆ angle 2 plus angle 5, angle POQ is equal to 2 angle PAQ. ಇಲ್ಲಿ ಬರ್ತಕ್ಕಂಥ 4, 5, 6. ಆವಾಗ angle POQ is equal to 2 angle PAQ. ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕೇಸ್ ಎರಡರಲ್ಲಿ ತಗೊಳ್ಳೋದಾದರೆ, ಪ್ರಕರಣ ಎರಡರಲ್ಲಿ ಅರ್ಧ ವೃತ್ತದ ಕೋನ ಯಾವಾಗಲೂ ಕೂಡ ಲಂಬ ಕೋನ ಆಗಿರುತ್ತೆ. ಯಾಕೆಂದರೆ POQ ಅಂತಕ್ಕಂಥದ್ದು ಇಲ್ಲಿ ಬರ್ತಕ್ಕಂಥ ಕೋನ 180 ಡಿಗ್ರಿ, ಸರಳ ಕೋನ ಆಗಿರೋದ್ರಿಂದ ಇದರ ಅರ್ಧ ಇದು 90 ಡಿಗ್ರಿ ಆಗ್ತಕ್ಕಂಥದ್ದು. ಅದರಿಂದ ನೇರವಾಗಿ ಹಾಗೆ ತಗೊಳ್ಳೋಣ. ಆಮೇಲೆ ಇಲ್ಲಿ ಇದರಲ್ಲಿರ್ತಕ್ಕಂಥ ಕೋನ ಇದು ಪ್ರತಿಫಲಿತ ಕೋನ. ಮೇಲ್ಗಡೆ ಇರ್ತಕ್ಕಂಥ ಈ ಕೋನದ ಎರಡರಷ್ಟು ಪ್ರತಿಫಲಿತ ಕೋನ ಇರ್ತಕ್ಕಂಥದ್ದು. ಅದನ್ನೇ ನಾನು ಬರ್ಕೊಳ್ತೀನಿ. ಆ್ಯಂಗಲ್ ಪ್ರಕರಣ ಎರಡರಲ್ಲಿ ತಗೊಳ್ಳೋದಾದರೆ, ಪ್ರಕರಣ ಎರಡು, PQ ಅರ್ಧ ವೃತ್ತದ ಕಂಸ ಹಾಗೂ POQ ವ್ಯಾಸವಾಗಿದೆ. ವ್ಯಾಸದಿಂದ ಪರಿಧಿಯಲ್ಲಿ ಉಂಟಾದ ಕೋನ ಲಂಬ ಕೋನ. ಅದರಿಂದ angle POQ is equal to 180. ಅಲ್ಲಿ ಲಂಬ ಕೋನ ಅಂದರೆ ಅದರ ಅರ್ಧ. ನೆಕ್ಸ್ಟ್ ಪ್ರಕರಣ ಮೂರರಲ್ಲಿ ಪ್ರತಿಫಲಿತ ಕೋನ ಅಥವಾ ಪ್ರತಿಫಲನ ಕೋನ ಅಂತ ಇಟ್ಕೊಂಡ್ರೆ angle POQ is equal to 2 angle PAQ. ಇದು ಅಧಿಕ ವೃತ್ತ ಕಂಸದಲ್ಲಿ ಉಂಟಾಗಿರ್ತಕ್ಕಂಥ ಕೋನ. ಇದಿಷ್ಟು ಕೂಡ ಈಸಿ ಇದೆ. ಇಲ್ಲಿ ಎರಡನ್ನೂ ಕೂಡ ಸೇರಿಸ್ಕೊಂಡು ನಾವು ಬಾಹ್ಯ ಕೋನ ಮತ್ತು ಸಮದ್ವಿಬಾಹು ಕೋನಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಈಸಿಯಾಗಿ ಸಿಗುತ್ತೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.